A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಮಿಷನ್ ಸಂಸ್ಥೆ, ನವದೆಹಲಿ ಅಡಿಯಲ್ಲಿ ಶಾಸಕ ಯತ್ನಾಳ್ ವತಿಯಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ಸ್ಕೂಲ್ ಬ್ಯಾಗ್ ಹಾಗೂ ಮಕ್ಕಳ ಸುರಕ್ಷಾ ವಿಮಾ ಪತ್ರ ನೀಡಲಾಯಿತು. ವಿಜಯಪುರದ ಶಾಂತಿನಗರ ಕೆಬಿಎಸ್ ನಂಬರ್ 29, ಯುಬಿಎಸ್ ನಂಬರ್ 19 ಮತ್ತು ಯುಬಿಎಸ್ ನಂಬರ್ 22 ಶಾಲಾ ಮಕ್ಕಳಿಗೆ ಉಚಿತ ಬ್ಯಾಗ್ ವಿತರಣೆ ಕಾರ್ಯಕ್ರಮ ನೆರವೇರಿತು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರು ಹಾಗೂ ವಿಜಯಪುರ ಮಹಾನಗರ ಪಾಲಿಕೆಯ ಸದಸ್ಯರು ಪ್ರೇಮಾನಂದ್ ಬಿರಾದರ್ ಎಲ್ಲಾ ಶಾಲಾ ಮಕ್ಕಳಿಗೆ ಸುರಕ್ಷಾ ವಿಮಾ ಪತ್ರ ಮತ್ತು ಶಾಲಾ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ಹಂಚಿದರು ಹಾಗೂ ನತಾಶಾ ನದಾಫ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ವೇದಿಕೆ ಮೇಲೆ ಉಪಸ್ಥಿತರಿರುವ ಈ ವಾರ್ಡ್ ನಂಬರ್ 19ರ ಮಹಾನಗರ ಪಾಲಿಕೆ ಸದಸ್ಯ ಸಹೋದರಿಯಾದಂಥ ನಿಶಾ ನದಾಫ್ ಅವರೇ ಮತ್ತು SDMC ಅಧ್ಯಕ್ಷರು ಮತ್ತು ವಿವಿಧ ಮೂರು ಶಾಲೆಯ ಮುಖ್ಯೋಪಾಧ್ಯಾಯರೇ, ಗುರುಮಾತೆಯರೇ, ಗುರುಗಳೇ, ಮುದ್ದು ಮಕ್ಕಳೇ, ಬಹುತೇಕ ಎಲ್ಲರೂ ಭಾಳ ಅರ್ಥಗರ್ಭಿತವಾಗಿ ಮಾತಾಡಿದ್ರು. ಈ ಸರ್ಕಾರಿ ಶಾಲೆಯಲ್ಲಿ ಕಲಿತಕ್ಕಂಥ ಮಕ್ಕಳು ಸಾಕಷ್ಟು ಮಧ್ಯಮ ವರ್ಗದಲ್ಲಿರ್ತಾರೆ ಮತ್ತು ಅವ್ರ ತಂದೆ ತಾಯಿಗಳು ಸಾಕಷ್ಟು ಕಷ್ಟಪಡ್ತಿರ್ತಾರೆ. ಆಮ್ಯಾಗ ಅವ್ರ ಜೀವನ ಸಾಗಿಸೋದೇ ಕಷ್ಟ ಇರ್ತದೆ. ಅಂಥದ್ರಲ್ಲಿ ಸರ್ಕಾರಿ ಶಾಲೆಯಲ್ಲಿ ಕಲಿತ ಅದೆಷ್ಟೋ ಮಕ್ಕಳು ಒಳ್ಳೊಳ್ಳೆ ವೈದ್ಯರಾಗ್ಯಾರ, ಒಳ್ಳೊಳ್ಳೆ ಪೊಲೀಸ್ ಅಧಿಕಾರಿ ಆಗ್ಯಾರ. ಮೊನ್ನೆ ಬಿಜಾಪುರದಲ್ಲಿ ಗೊತ್ತೇ, ಕೆಲವೊಬ್ಬರಿಗೆ ಗೊತ್ತಿರ್ಬೋದು ಟೀಚರ್ಗೆ, ನಮ್ಮ ಸ್ನೇಹಿತರ ಮಗಳೇ ಪೈಲಟ್ ಆಗಿದ್ದಾಳೆ. ಪೈಲಟ್, ಅತಿ ಚಿಕ್ಕ ವಯಸ್ಸಿನ ಪೈಲಟ್ ಭಾರತ ದೇಶ. ಇದರ ಅರ್ಥ ಏನಂದ್ರೆ ಅವರಿಗೆ ಒಳ್ಳೆಯ ಸಂಸ್ಕಾರ ಬೇಕಾಗ್ತದೆ. ಇಲ್ಲಿ ಶಾಲೆಯಲ್ಲಿ ಕಲಿತಕ್ಕಂಥ ಮಕ್ಕಳಿಗೆ ಮನೆಯಲ್ಲಿ ಮತ್ತು ಶಾಲೆಯಲ್ಲಿ ವಾತಾವರಣ ಹೆಂಗಿರ್ತದೆ ಮತ್ತು ಅವ್ರ ಪ್ರಯತ್ನ ಬೇಕು. ಯಾಕಂದ್ರೆ ನೀವೆಲ್ಲ ಪಾಪ ಟೀಚರ್ಸ್ ಎಲ್ಲ ಸಾಕಷ್ಟು ಶ್ರಮವಹಿಸಿ ನಿಮ್ಮ ಮಕ್ಕಳ ಮನೆಯಲ್ಲಿ ಬಿಟ್ಟು ಬಂದು ಇಲ್ಲಿ ಇವರೆಲ್ಲ ನಮ್ಮ ಮಕ್ಕಳು ತಿಳ್ಕೊಂಡು ಬೆಳಗ್ಗಿನ ಸಾಯಂಕಾಲ ಥರ ಅವ್ರನ್ನೆಲ್ಲ ಸಾಕಷ್ಟು ತಿದ್ದಿ ತೀಡಿ ಒಳ್ಳೆಯ ನಾಗರಿಕರಾಗಲಿ, ಈ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳ ಪರಿವರ್ತನೆ ಆಗಲಿ ಅಂತೇಳಿ ನೀವೆಲ್ಲ ಸಾಕಷ್ಟು ಶ್ರಮ ಪಡ್ತೀರಿ. ಸರ್ಕಾರಿ ಸ್ಯಾಲ್ರಿ ಕೊಡ್ತದ ಅನ್ನೋದು ಅಷ್ಟೇ ಮುಖ್ಯ ಅಲ್ಲ, ನಿಮ್ಮ ಇನ್ವಾಲ್ವ್ಮೆಂಟು ಇರ್ತದೆ. ಯಾಕಂದ್ರೆ ಆ ಪ್ರತಿಯೊಬ್ಬ ಟೀಚರ್ಗಳದ್ದು ಒಂದು ಅಭಿಮಾನ ಇರ್ತದೆ. ನನ್ನ ಕಲಿತೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಳ್ಳೊಳ್ಳೆ ಅಧಿಕಾರಿಗಳಾಗಲಿ, ಒಳ್ಳೊಳ್ಳೆ ವ್ಯಕ್ತಿಗಳಾಗಲಿ, ಡಾಕ್ಟರ್ ಆಗಲಿ, ನರ್ಸ್ಗಳಾಗಲಿ, ಏನೊಂದು ಸಮಾಜದ ಆದ್ರೆ ಅವ್ರಿಗೆ ಗೌರವ ಇರ್ತದೆ. ಯಾಕಂದ್ರೆ ಯಾಕೆ ಹೇಳ್ತೀನಿ ಅಂದ್ರೆ, ಮೊನ್ನೆ ಮಹಾರಾಷ್ಟ್ರದಲ್ಲಿ ಕೇಳಿ ನಾವು ಆಟೋ ಚಾಲಕ, ಅದು ಆಟೋ ಅಂತಲ್ಲ, ಈ ಪೆಟ್ರೋಲ್ ಆಟೋ ಅಲ್ಲ, ಈ ಮೂರುಗಾಲಿ ಸೈಕಲ್ ಹೊಡ್ತಿದ್ರು ಹಿಂದೆ. ಆ ಸೈಕಲ್, ಮೂರುಗಾಲಿ ಸೈಕಲ್, ಯಾರೋ ಆಸಿಫ್ ಅಂತ ಏನೋ ಅಡ್ರೆಸ್ ಹೆಸರೊಂದು, ಅವ್ರ ಮಗ ಸೈಕಲ್ ಹೊಡಿ IAS ಅಧಿಕಾರಿ ಆಗ್ಯಾನ. Is youngest IAS ಅಧಿಕಾರಿ ಮಹಾರಾಷ್ಟ್ರದಲ್ಲಿ. ಯಾಕೆ ಹೇಳ್ತೀನಿ ಅಂದ್ರೆ, ಅವ್ರ ಅಪ್ಪ ಒಬ್ಬ ಆಟೋ ಚಾಲಕ, ಆಟೋ ಚಾಲಕನ ಮಗ IAS ಆಗೋದು ಸಾಮಾನ್ಯ ಕೆಲಸ ಅಲ್ಲ. ಇದರ ಅರ್ಥ.
ಅವರು ಹೋರಾಟ ಮಾಡಬೇಕು, ಅವರು ಓದಬೇಕು, ಅವರು ಕಲಿಬೇಕಂತ ಹಂಬಲ ಬೇಕು. ಈ ರೀತಿಯಾಗಿ ಈ ಸರ್ಕಾರಿ ಶಾಲೆಯಲ್ಲಿ ಕಲಿತ ಮಕ್ಕಳು ಒಳ್ಳೆಯ ವಿದ್ಯಾವಂತರಾಗಲಿ, ಬುದ್ಧಿವಂತರಾಗಲಿ, ದೇಶಭಕ್ತರಾಗಲಿ. ಮೊದಲು ದೇಶ, ಆಮ್ಯಾಗ ಧರ್ಮ. ಎಲ್ಲ ಮಕ್ಕಳಿಗೆ ನಾವು ವಿನಂತಿ ಮಾಡ್ತೀವಿ, ಪಾಲಕರಲ್ಲಿ ಮತ್ತು ಟೀಚರಲ್ಲಿ ಸ್ವಲ್ಪ ಈ ಮಕ್ಕಳಿಗೆ ಈ ಅಭ್ಯಾಸ ಬಿಟ್ಟು ಇನ್ನೊಂದು ಚೂರು ತಾವೇನಾರ ಎಕ್ಸ್ಟ್ರಾ ಕಲ್ಸಕ್ಕೆ ಸಾಧ್ಯ ಇದ್ರೆ, ಏನಪ್ಪ ಅಂದ್ರೆ ಪರಿಸರ ಬಗ್ಗೆ. ಆಮ್ಯಾಗ ಕೆಲವೊಂದು ಈ ಸದ್ಯಕ್ಕೆ ಹೆಂಗ ಕೆಲವ್ರು ಮಕ್ಕಳಿಗೆ ಈಗ ನೀವು ಕಾಯಿಪಲ್ಲೆ ಬೀಜ ಕರ್ಕೊಂಡು ಹೋಗಿ ಈ ಕಾಯಿಪಲ್ಲೆ ಹೆಸರು ಹೇಳಕ್ ಆಗಂಗಿಲ್ಲ. ಅಂದ್ರೆ ಅರ್ಥ ಏನಂದ್ರೆ ದಡ್ರಂತಲ್ಲ, ಅವ್ರಿಗೆ ಅದ್ರ ಬಗ್ಗೆ ನಾಲೆಜ್ ಇರಂಗಿಲ್ಲ. ಈಗ ನಮ್ಮ ಮಕ್ಕಳಿಗೆ ನಾನೇ ಹೇಳ್ತೀನಿ, ನಮ್ಮ ಮಕ್ಕಳಿಗೆ ಗೊತ್ತಿರಂಗಿಲ್ಲ. ಈ ಸೊಬ್ಸಿಗೆ ಪಲ್ಯಗೆ ಜಲ್ದಿ ಕನ್ನಡ ಕಿರ್ಸಲ್ ಪಲ್ಯ, ರಾಜಗಿರಿ ಪಲ್ಯ ತಿನ್ನೋದಂತೂ ದೂರ ಇತ್ತು, ಆ ಕಾಯಿಪಲ್ಯ ಯಾವ ಕನ್ನಡಕ್ಕೆ ಆಗಂಗಿಲ್ಲ. ಅದಕ್ಕೆ ಸಾಧ್ಯ ಇದ್ರೆ ವ್ಯವಸಾಯ ಇಲ್ಲೇನು ಸಿಟಿಯಾಗ ಸಾಧ್ಯ ಇರ್ಲಕ್ಕಿಲ್ಲ. ಅದನ್ನ ಅಟ್ಲೀಸ್ಟ್ ಚಿತ್ರ ಮುಖಾಂತರ ಈ ಪಲ್ಯ ಇದ್ರದ್ದು ಈ ತರ ಇರ್ತದೆ ಹಿಂಗ ಅದು ಮಕ್ಕಳಿಗೆ ಸಾಕಷ್ಟು ನೋಡ್ತಿರ್ತಾವೆ. ಈ ಸ್ಕೂಲ್ ಮಕ್ಳಿಗೆ ಏನ್ ಮಾಡ್ತಾರ, ಪಾಪ ಅವ್ರು ಕೂಲಿ ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಕಿರಿಕಿರಿ ಮಾಡೋಣ.
ಹೋದ್ ಸಲ ಮಾರ್ಕೆಟಿಗೆ ಕರ್ಕೊಂಡು ಹೋಗಿ ಎಲ್ಲ ಪರ್ಚೇಸ್.
ಏ thank you, thank you, ಭಾಳ ಸಂತೋಷ ವಿಷಯ. ಏನ್ ಮಾಡ್ತಾರ, 5-10 ರೂಪಾಯಿ ಕೊಟ್ಟು ಕಳಿಸ್ಬಿಡ್ತಾರೆ ಪಾಲಕರು. ಏನ್ ಮಾಡ್ಬಿಡ್ತಾರೆ, 5-10 ರೂಪಾಯಿ ತೊಗೊಂಡು ಮಕ್ಕಳು ಹೊಟ್ಟೆ ಹಸ್ದಾಗ ಅಥವಾ ಕುರ್ಕುರಿ, ಲೇಸ ಇನ್ನಿತರ ಕರೆದ ಐಟಮ್ ತಿಂತಾರ. ಅದನ್ನು ಬಂದ್ ಮಾಡಕ್ ಭಾಳ ಕಷ್ಟ ಆಗ್ತದ, ಅದನ್ನು ಬಂದ್ ಮಾಡ್ಸಕ. ಬಟ್ ಮಕ್ಕಳಿಗೆ ಏನ್ ಹೇಳ್ರೆ, ನೀವೇ ಸ್ವಲ್ಪ ಅವೇರ್ನೆಸ್ ಏನ್ ಕೊಡ್ರಿ, ಕರೆದ ಐಟಮ್ ತಿನ್ಬೇಡ್ರಿ, ಮನೆಯಲ್ಲಿ ಏನ್ ಬಿಸಿ ಮಾಡೋದು ಐಟಮ್.
कीजिए। अब हमारे वार्ड में जितने गवर्नमेंट स्कूल हैं ये आप मुझे बताइए, मैं हमारे तमाम बच्चों के लिए यहाँ पढ़ने वाले बहुत ही गरीब बच्चे यहाँ पर पढ़ते हैं, आप जो है इनकी तादाद दीजिए, इनके बारे में आप जरा फिक्र कीजिए। इस तरह से उन्होंने हमें एहसास दिलाया कि तमाम बच्चों की हमने माहिती, इनकी मालूमात आपको जो है फोन के मुखातर दी और आपने अपने एक शागिर्द को भी भेजा था ताकि हमारे पास इस वक्त पूरे डॉक्यूमेंट्स ले जाए। तो ये तमाम डॉक्यूमेंट्स ले जाकर इसके हिसाब से जो है आपके लिए जो है बैग का ये इंतजाम किया गया है। देखिए, बैग ये कोई बहुत बहुत बड़ी चीज नहीं है। इसका जो असल मकसद है वो इल्म है, तालीम है। चूंकि हर कोई आज ये चाहता है कि तालीम जो है अमीरों को भी मिले और एक जो है गरीब को भी मिले। हर बच्चा जो है तालीम हासिल करने का हकदार है, किसी को जो है तालीम से महरूम नहीं करना है। जो भी जरूरत हो, आज बैग की जरूरत पड़े, कल आपको बुक की जरूरत पड़ेगी, आपको कपड़ों की जरूरत पड़ेगी। सरकार हमेशा जो है तालीम को, बच्चों को तालीम पहुंचाने के लिए जो है हमारी सरकार क्या है उसके लिए जामिन है, जमानत लेती है कि हम तमाम बच्चों को जो तालीम देते हैं लाजमी तालीम की जमानत देती है। इसी पैराए के अंदर तमाम के लिए जो है ऐसे ऐसे फैसिलिटी जो है दिए जा रहे हैं। इसमें जो है खासकर हमारे प्रेमानंद सर ने बहुत ही जद्दोजहद करके सिटी के लिए, यहाँ के शहर के लिए तमाम मदारिस में अभी भी कोशिश कर रहे हो कि हर बच्चे को, हर एक बच्चे को जो है वो बैग वहां तक उससे पहुंचे। ये एक दिल्ली की सोचना है, फिर भी आपने जो है अपनी लगन से, अपनी मेहनत से जो है इस काम को जो है अंजाम दिया है। आप काबिल तारीफ हैं, आप जो है फखर के काबिल हैं कि बच्चों की तालीम के लिए जो है आपने काम किया है।
क्योंकि इल्म की जो शम्मा आज हमने जलाई है, इल्म की शम्मा तो मैंने जला दी है, देखिए इल्म की शम्मा तो मैंने जला दी है, मगर उजालों की जमानत कौन देगा? इल्म की शम्मा मैंने जला दी है, उजालों की जमानत कौन देगा? आपने बैग दे दिया है, आपने कपड़े दे दिए हैं, आपने बुक्स दे दी हैं, लेकिन इसकी रोशनी कौन करेंगे? रोशनी क्या करेंगे आप? आप जो है तालीम हासिल करेंगे। जो बैग आपको दी गई है, आप उससे वो बैग से जो है अपनी जिंदगी में जो है एक मकसद बना लेंगे कि मैं जो है पढ़ लिख कर बड़ा आदमी बनूंगा, मैं पढ़ लिख कर बड़ी डॉक्टर बनूंगी, मैं इंजीनियर बनूंगी, मैं कलेक्टर बनूंगी, इस तरह से जो है मैं एक्टर बनूंगी, मैं मिनिस्टर बनूंगी। इस तरह से आप जो है अपने ख्वाब को पालिए। ये बैग में जो है सिर्फ बुक्स रखना नहीं है, आपके ख्वाब भी इसमें बैग में डालना है आपको। तो इस तरह से जो है आप तैयार होंगे, इस तरह से जो है आप तालीम हासिल करेंगे। यही मकासिद लेकर जो है यहाँ पर तमाम मुअज़्ज़िज़ मेहमान यहाँ पर आए हैं। आपसे वो मुखातिब भी होंगे, आपको वो बताएंगे भी। तो मैं तमाम की जानिब से, मैं अपने खुद अपनी जानिब से और तमाम हमारे स्टाफ की जानिब से, तीनों स्कूल के हेडमास्टर की जानिब से मैं तमाम जो है मेहमानान का मैं ममनून हूँ, आपका मशकूर हूँ, आपका शुक्रिया अदा करता हूँ कि आपने जो है इन गरीब बच्चों के लिए जो मेहनत की है, इंशाल्लाह इसका सिला जो है आपको दुनिया में मिलता रहेगा और आखिरत में भी जो है आप इसके हकदार बनेंगे। मुझे दो बातें कहने का मौका दिया गया है, मैं अपनी बात को यहीं पर खत्म करता हूँ। व आखिरु दावाना अनिल हम्दुलिल्लाहि रब्बिल आलमीन।
ಮೊಟ್ಟ ಮೊದಲಿಗೆ ಎಲ್ಲರಿಗೂ ನಮಸ್ಕಾರಗಳು ಹಾಗೂ ಎಲ್ಲರಿಗೂ ಅಸ್ಸಲಾಂ ಅಲೈಕುಮ್ ಸಬ್ಕು. ವೇದಿಕೆ ಮೇಲೆ ಆಸೀನರಾದಂಥ ಗೌರವಾನ್ವಿತ ಶ್ರೀ ಪ್ರೇಮಾನಂದ್ ಬಿರಾದರವರು, ಮಹಾನಗರ ಪಾಲಿಕೆಯ ಸದಸ್ಯರು ಹಾಗೂ ಗೌರವಾನ್ವಿತ ಅಧ್ಯಕ್ಷರಾದಂಥ ಭಾನು ಮೇಡಮ್ ಅವರು ಹಾಗೂ ಎಲ್ಲ ಶಾಲಾ ಕಾಲೇಜ್ಗಳ KBS number 29 ಹಾಗೂ UBS number 19 ಹಾಗೂ UBS number 22ರ ಮುಖ್ಯ ಉಪಾಧ್ಯಾಯರು ಹಾಗೂ ಎಲ್ಲ ನನ್ನ ಮಾನ್ಯ ಶಿಕ್ಷಕ ಶಿಕ್ಷಕಿಯರೇ ಹಾಗೂ ನನ್ನ ಎಲ್ಲ ಪ್ರಿಯ ಮುದ್ದು ಮಕ್ಕಳೇ, ಎಲ್ಲರಿಗೂ ನನ್ನ ಅಭಿನಂದನೆಗಳು. ಇಂದು ನಾವು ಎದಕ್ಕೆ ಸೇರ್ಕೊಂಡಿವಿ ಅಂತಂದ್ರ ಸರ್ಕಾರವು ರಾಷ್ಟ್ರೀಯ ಗ್ರಾಮೀಣ ಸುರಕ್ಷಾ ಮಿಷನ್ ಅಂತ ಏನೇ ಸಂಸ್ಥೆ ಐತಲ್ಲ ನವದೆಹಲಿಯಿಂದ ಎಲ್ಲ ನಮ್ಮ ಬಿಜಾಪುರ ಶಾಸಕರಾಗಿ ಸನ್ಮಾನ್ಯ ಶ್ರೀ ಯತ್ನಾಳ್ ಅವರಿಂದ ಅವರ ನಿಗರಾನಿಯಲ್ಲಿ ಈ ಉಚಿತ ಬ್ಯಾಗ್ ವಿತರಣಾ ಕಾರ್ಯಕ್ರಮವನ್ನು ನಾವಿಂದು ಹಮ್ಮಿಕೊಂಡಿದ್ದೇವೆ. ಸೊ ಇದು ನಮ್ಮ ಸರ್ಕಾರ ಯಾವಾಗ್ಲೂ ಶಿಕ್ಷಣ ಅಭಿವೃದ್ಧಿಗಾಗಿ ನಿಂತೈತಿ. ಹೆಂಗ್ ನಿಂತೈತಿ ಅಂತಂದ್ರೆ ಎಲ್ಲರಿಗೂ ಉಚಿತ ಬ್ಯಾಗ್ಗಳಾಗ್ಲಿ, ಉಚಿತ ಪಠ್ಯಪುಸ್ತಕಗಳಾಗ್ಲಿ, ಎಲ್ಲ ಶಿಕ್ಷಣ ಮುಂದೆ ಬರ್ಲಿ ಅಂತ ಹೇಳಿ ಇದು ಕಾರ್ಯಕ್ರಮ ನಾವಿಂದು ಹಮ್ಮಿಕೊಂಡಿದ್ದೇವೆ. ಹಾಗೆ ಗಾಂಧೀಜಿಯವ್ರು ಏನ್ ಹೇಳ್ತಾರಂತಂದ್ರ ಶಿಕ್ಷಣ ಎಲ್ಲಕ್ಕಿಂತ ಮೇಲ್ಪಟ್ಟದ್ದು.
ಶಿಕ್ಷಣ ನಾವು ಕಲ್ತ್ವಿ ಅಂತಂತಂದ್ರ ನಮ್ಮಲ್ಲಿ ಶ್ರದ್ಧೆ ಭಕ್ತಿ ತಂತಾನಾಗೆ ಬರುತ್ತೆ. ಸೊ ನಮ್ಮ ತಂದೆ ತಾಯಿಗಳು ಎದಕ್ ಕಳಿಸ್ತಾರೆ ನಮ್ಗ ಅಂತಂತಂದ್ರೆ ನಮ್ಗೊಂದು ಒಳ್ಳೆಯ ಶಿಕ್ಷಣ ಪಡಿಬೇಕು, ಸಮಾಜದಲ್ಲಿ ಹೇಗಿರ್ಬೇಕು, ಸಮಾಜದಲ್ಲಿ ಹೇಗ್ ಮಾತನಾಡ್ಬೇಕು, ಏನ್ ಸಹಾನುಭೂತಿ ಕಲಿಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮೆಲ್ಲ ಈ ಪುಟಾಣಿಗಳಿಗೆ ಇಲ್ಲಿ ಶಾಲೆಗೆ ಕಳಿಸ್ತಾರೆ. ನಿಮ್ಮೆಲ್ಲ ತಂದೆ ತಾಯಿಗಳು ಎಷ್ಟು ಶ್ರಮ ಪಟ್ಟು ನನ್ನ ಮಕ್ಳು ಓದ್ಬೇಕು, ನನ್ನ ಮಕ್ಳು ಮುಂದ್ ಬರ್ಬೇಕು ಅಂತ ಹೇಳಿ ಕಳಿಸ್ತಾರಲ್ಲ, ಅವರೆಲ್ಲ ಕನಸುಗಳನ್ನ ನೀವು ಏನಂತಾರಲ್ಲ ನಿಮ್ ಗುರಿಗಳನ್ನ ಮುಟ್ಟಬೇಕಂತ ಹೇಳಿ ನಾನು ಆಶಿಸ್ತೇನೆ. ಎಲ್ಲ ಮಕ್ಕಳು ನೀವೀಗ ಪುಟಾಣಿಗಳಾಗಿದ್ದೀರಿ, ಆದ್ರೆ ನೀವೇ ಎಲ್ಲ ನಮ್ಮ ದೇಶದ ಭವಿಷ್ಯ ಮುಂದಿಂದ. ನೀವು ಚೆನ್ನಾಗಿ ಓದಿ ಮುಂದ್ ಬಂದ್ರಿ ಅಂತಂದ್ರ ನಮ್ಮ ದೇಶ ಮತ್ತಿಷ್ಟು ಅಭಿವೃದ್ಧಿ ಆಗ್ತೈತಿ, ಮತ್ತಿಷ್ಟು ಬೆಳಿತೈತಿ. ಇದೇ ನಿಮ್ಮಷ್ಟ್ರೊಳಗಿದ್ದವ್ರು ಯಾರು DC ಆಗ್ತಾರ, ಏನಂತಾರ ಶಿಕ್ಷಣ ನಾನು ಗೌರ್ಮೆಂಟ್ ಸ್ಕೂಲ್ನಲ್ಲಿ ಕಲ್ತೆ ನನ್ಗೆ ಅಷ್ಟು ನಾಲೆಜ್ ಇಲ್ಲ ಅನ್ನೋದು ಅಲ್ಲ. ಎಲ್ಲ ಶಿಕ್ಷಣ ಎಲ್ಲರಿಗೂ ಸಮಾನ ಶಿಕ್ಷಣ ಐತಿ. ನೀವೇನ್ ಕಲಿತೀರಿ ಅದೇ ಪ್ರೈವೇಟ್ ಸ್ಕೂಲ್ದವರು ಕಲಿತಾರೆ. ಸೊ ಅಷ್ಟೇ ಏನು ನಮ್ಮಲ್ಲಿ ಹವ್ಯಾಸ ಹುಟ್ಟಬೇಕು. ಹವ್ಯಾಸ ಏನ್ ಹುಟ್ಟಬೇಕು ಅಂತಂದ್ರ ನಾನು ಕಲಿಬೇಕು, ಎಲ್ಲರ್ಕಿಂತ ಹೆಚ್ಚು ನಾವಿರ್ಬೇಕು, ನಾವು ಮುಂದಿರ್ಬೇಕು ಅಂತ ಹೇಳಿ ನೀವೆಲ್ಲರೂ ಕಷ್ಟಪಟ್ಟು ಓದ್ರಿ, ನಮ್ಮ ದೇಶದ ಭವಿಷ್ಯವನ್ನ ನಿರೂಪಿಸ್ರಿ ಅಂತ ಹೇಳ್ಕೊಂಡು ನಾನು ಈ ಚಿಕ್ಕ ಮಾತುಗಳಿಂದ ನಾನು ವಿರಾಮ ತಗೋತೀನಿ. ಎಲ್ಲರಿಗೂ ನಮಸ್ಕಾರ.
ಮಕ್ಕಳು ಮಾನವ ಲೋಕದ ಸುಂದರ ಹೂಗಳು. ಹಾಗೂ UBS 22 ಈ ಒಂದು ಶಾಲೆಗಳಿಗೆ ಉಚಿತ ಬ್ಯಾಗ ಹಾಗೂ ಗುಂಪು ವಿಮೆ ವಿತರಣಾ ಕಾರ್ಯಕ್ರಮ ಇವತ್ತಿನ ದಿನ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಾನು ಮೊದಲಿಗೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನಾಗಿ ನಮ್ಮ ಶಾಲೆಯ ಅಧ್ಯಕ್ಷರಾದಂಥ ಶ್ರೀಮತಿ ನಜ್ಮಾ ಬಾನು ಮುಜಾವರ್ ಅವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಬೇಕಾಗಿ ಕೇಳ್ಕೊತಾರೆ.
ಇನ್ನು ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳು ಈ ಒಂದು ಬ್ಯಾಗ್ನ ಈ ಇಡೀ ಇವತ್ತು ನಗರ ವಲಯಕ್ಕೆ ವಿತರಣೆ ಮಾಡಲಿಕ್ಕೆ ಕಾರಣೀಕರ್ತರಾದಂಥ ಶ್ರೀ ಪ್ರೇಮಾನಂದ್ ಮ ಬಿರಾದರ್ ಸದಸ್ಯರು, ಮಹಾನಗರ ಪಾಲಿಕೆ, ಇವರನ್ನು ಕೂಡ ನಾನು ಮುಖ್ಯ ಅತಿಥಿಗಳಾಗಿ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಈ ಒಂದು ಶಾಂತಿನಗರ ವಾರ್ಡ್ನ ಸದಸ್ಯೆಯಾದಂತಹ ಶ್ರೀಮತಿ ನಿಶಾತ್ ಹೈದರ್ ಅಲಿ ನದಾಫ್ ಇವರನ್ನು ಕೂಡ ನಾವು ಅದೇ ರೀತಿ ನಮ್ಮ ಶಾಲೆಯ ಮುಖ್ಯ ಗುರುಗಳಾದಂತಹ ಶ್ರೀ BM L ಗುರುಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿ ಸ್ಥಾನ ವಹಿಸಿಕೊಳ್ಳಿ.
ಒಂದು 10 10 ಬಿಡ್ರಿ.
ಮಹವೀಕ್ ಮುಲ್ಲಾ, ರಜಾಕ್ ಹಕೀಮ್,
नाम किसने पुकारा? मोहजिब रजाक भी
ರಜಾಕ್ ಹಕೀಮ, ಮಹಾವಿಕ, ಅತಿಯಾ, ಅಜಾನ್, ಈ 5 ಜನ ಮಕ್ಕಳು
महविश
ಅದೊಂದು ನೀವು ಕೊಟ್ಬಿಡ್ರಲ್ಲ ಗುಂಪು ಪತ್ರ
UBS 20 ಶಾಲೆ ಮಕ್ಕಳು ಎಲ್ಲ ಅತಿಥಿಗಳು ಅವರಿಗೆ ಒಂದು ಬ್ಯಾಗನ್ನು ವಿತರಣೆ ಮಾಡಬೇಕು.
ನಡೀತದೆ, ಆಮ್ಯಾಗ ಕೊಡ್ರಿ. ಈಗ ಎಷ್ಟು ಸುಮ್ಮನೆ ನಾಲ್ಕು ಅದು ಗುಂಪು ಪತ್ರ ಒಂದು ಕೊಟ್ಬಿಡ್ರಿ ಅವ್ರು.
ಆ ಗುಂಪಿನ ಪತ್ರವನ್ನು ಸ್ವಲ್ಪ ಸರ್ಟಿಫಿಕೇಟ್ ಕೈ ಕೊಡಿ,
ಒಂದು ನಾಲ್ಕು ಕೊಡ್ರಿ, ಕೊಡ್ರಿ, ಚೇಂಜ್ ಇದ್ರೆ ನಡೀತದೆ.
ಆಮೇಲೆ ವಾಪಸ್ ಕೊಡೋಣ.
ಮೇಡಮ್ ಬರ್ರಿ. ಹಾಂ ಕೊಡು ಕೊಡು, ಹಂಗೆ ಹೇಳಿ, ಹಿಂಗೆ
ನೀವು ಸರಿ. ಜೋರಾದ ಚಪ್ಪಾಳೆ ತಡ್ರಿ, ಜೋರಾದ ಚಪ್ಪಾಳೆ ಬರ್ಲಿ. ಧನ್ಯವಾದಗಳು ವಿದ್ಯಾರ್ಥಿಗಳಿಗೆ. ಇನ್ನು UBS 20 ಮಕ್ಕಳಿಗೆ ನಮ್ಮ ಅತಿಥಿಗಳು ಬ್ಯಾಗನ್ನು ವಿತರಿಸಬೇಕು.
22 ಸರ್. ಜನ್ಮದ
ಜೋರಾದ ಚಪ್ಪಾಳೆ ಕಡೆ, ಜೋರಾದ ಚಪ್ಪಾಳೆ ಬರ್ಲಿ. ಧನ್ಯವಾದಗಳು ವಿದ್ಯಾರ್ಥಿಗಳಿಗೆ ಹಾಗೂ ನಮ್ಮ ಎಲ್ಲ ಅತಿಥಿಗಳಿಗೆ. ಅದೇ ರೀತಿ ಶ್ರೀ MR Dhoni ಮುಖ್ಯ ಗುರುಗಳು UBS 27 ಇವರು ಕೂಡ ಅತಿಥಿಗಳು. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಳುತ್ತಿರುವ ನಸ್ರೀನ್ ನದಾಫ್ ನಮ್ಮ ತಾಯಿಯವರು, ಅವರನ್ನು ಕೂಡ ನಾವು ಕಾರ್ಯಕ್ರಮದಲ್ಲಿ.
ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪ್ರಶಾಂತ್ ಬಿರಾದರ್ ಯುವ ಮುಖಂಡರು ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ ಕೋರ್ತಾ ಇದ್ದೇನೆ.
ನಾನು ಹೇಳ್ತೀನಿ ನೋಡು.
ಅದೇ ರೀತಿ UBS 29, KBS 29, UBS 19 ಹಾಗೂ UBS 22 ಶಾಲೆಯ ಎಲ್ಲ ಮುಖ್ಯ ಗುರುಗಳನ್ನ, ಸಹ ಶಿಕ್ಷಕರನ್ನ, ಗುರುಮಾತೆಯರನ್ನ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿಗಳನ್ನ ಎಲ್ಲರನ್ನ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಈಗ ಈ ಒಂದು ಕಾರ್ಯಕ್ರಮದ ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದರಿಗೆ ಒಂದು ಈ ಕಾರ್ಯಕ್ರಮದ ನಮ್ಮ ಒಂದು ಏನೋ ಒಂದು ರೀತಿ ರಿವಾಜಿದೆ.
ए बाकी वाले बैठो बेटा,
ಏ ಉಳಿದ ಕೂಡ್ರಿ.
बैठो अंदर, ऐसे नीचे बैठो, बैग लेकर बैठो, बैग लेकर बैठो।
ಜೋರಾದ ಚಪ್ಪಾಳೆ ಹಾಕಿಯಪ್ಪ. ಮಕ್ಕಳ ಜೋರಾಗಿ. ಧನ್ಯವಾದಗಳು ವಿದ್ಯಾರ್ಥಿಗಳಿಗೆ, ಎಲ್ಲ ನನ್ನ ಅತಿಥಿ ಮಹೋದಯರಿಗೆ ಧನ್ಯವಾದಗಳು.